ನೆರವಿನ ಧನ್ಯವಾದಗಳನ್ನ. ಜ್ಯೋತಿ ಪ್ರಜ್ವಲನೆಯ ಮುಖೇನ ಈ ಒಂದು ಭವ್ಯ ಕಾರ್ಯಕ್ರಮವನ್ನ ಉದ್ಘಾಟಿಸಬೇಕು ಅಂತ ಎಲ್ಲ ಗಣ್ಯರಲ್ಲಿ, ಪರಮ ಪೂಜ್ಯರಲ್ಲಿ ಹಾಗೂ ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರುವಂತಹ ಸನ್ಮಾನ್ಯ ಶ್ರೀ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಜ್ಞಾನದ ಬಲದಿಂದ ಜ್ಞಾನದ ಕೇಡ ನೋಡ, ಬಲದಿಂದ ಅವಲೋಹದ ಕೇಡ ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭವದಿಂದ ಎಣ್ಣ ಭವದ ಕೇಡ ನೋಡಯ್ಯ ಎಂಬ ಅಣ್ಣ ಬಸವಣ್ಣನ ನುಡಿಯನ್ನ, ವಚನವನ್ನ ಸ್ಮರಿಸ ಜ್ಯೋತಿ ಪ್ರಜ್ವಲನೆಯೊಂದಿಗೆ ಭವ್ಯ ಕಾರ್ಯಕ್ರಮ ಉದ್ಘಾಟನೆಗೊಳ್ತಾ ಇದೆ. ಪರಮ ಪೂಜ್ಯರ ಅಮೃತ ಹಸ್ತದಿಂದ ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರುವಂತಹ ಕರ್ನಾಟಕ ಕನ್ನಡ ಸರ್ಕಾರದ ಉಪಮುಖ್ಯಮಂತ್ರಿಗಳಾಗಿರುವಂತಹ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸರ್ ಅವರು, ಆರ್ ಬಿ ತಿಮ್ಮಾಪುರ್ ಸರ್ ಅವರು, ಉತ್ತರ ಕರ್ನಾಟಕದ ಪ್ರಭಾವಿ ನಾಯಕರಾಗಿರುವಂತಹ ನಮ್ಮ ಅಧ್ಯಕ್ಷರ ಬೆನ್ನಿಗೆ ಬೆನ್ನೆಲುಬಾಗಿ ನಿಂತು ಕಾರ್ಯವನ್ನ ನಿರ್ವಹಿಸಿ ಈ ಒಂದು ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗಿ ಮೂಡಿ ಬರಲಿಕ್ಕೆ ಕಾರಣೀಕರ್ತರಾದಂತಹ ಲಕ್ಷ್ಮಣ್ ಸವದಿ ಸರ್ ಅವರೇ, ಮುರುಗೇಶ್ ನಿರಾಣಿ ಸರ್ ಅವರೇ, ಜೆ ಟಿ ಪಾಟೀಲ್ ಸರ್ ಅವರೇ, ಶಿವಾನಂದ್ ಪಾಟೀಲ್ ಸರ್ ಅವರೇ, ವೇದಿಕೆಯನ್ನು ಅಲಂಕರಿಸಿದ ಎಲ್ಲ ಗಣ್ಯಾತಿ ಗಣ್ಯರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇವೆ. ಅಂಧಕಾರದ ಕತ್ತಲೆಯನ್ನ ಹೊಡೆದೋಡಿಸುವಂತಹ ಹೆಮ್ಮೆಯ ಪ್ರಭಾವಿ ನಾಯಕ.
ಹೃದಯಪೂರ್ವಕ ಸ್ವಾಗತವನ್ನು ಕೋರಲಿಕ್ಕೆ ಬಯಸ್ತೇನೆ. ಎಂಬತ್ನಾಲ್ಕು ವರ್ಷಗಳ ಇತಿಹಾಸವನ್ನು ಮೆಟ್ಟಿ ನಿಂತು ಎಂಬತ್ತೈದನೇ ವರ್ಷದ ಹೊಸ್ತಿಲಿಗೆ the Jamkhandi urban bank ಬಂದು ನಿಂತಿದೆ. ಅದಕ್ಕೆ ನಾವೆಲ್ಲರೂ ಕೂಡ ಸಾಕ್ಷಿಗಳಾಗಿದ್ದೀವಿ. ಕೇವಲ ವರ್ಷಗಳನ್ನ ಪೂರೈಸ್ತಕ್ಕಂಥದ್ದಲ್ಲ, ಪೂರೈಸಿರ್ತಕ್ಕಂಥ ವರ್ಷಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥದ್ದು, ಇತಿಹಾಸವನ್ನ ಸೃಷ್ಟಿಸಿರ್ತಕ್ಕಂಥದ್ದು the Jamkhandi urban cooperative bank. ಹತ್ತೊಂಬತ್ತಕ್ಕಂಥದ್ದನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಓದ್ಬೋದು ಹೇಳಿ ಬಯಸ್ತೇನೆ. ದಿವಂಗತ ಅಪ್ಪಾರಾವ್ ಶಿಂದೆ ಅವರ ಉದ್ದೇಶ ಕೇವಲ ಒಂದು ಹಣಕಾಸಿನ ಸಂಸ್ಥೆಯನ್ನ ಹುಟ್ಟು ಹಾಕ್ತಕ್ಕಂಥದ್ದಲ್ಲ. ಅಖಂಡ ಜಮಖಂಡಿ ತಾಲೂಕಿನ ಮತ್ತು ಸುತ್ತಮುತ್ತಲಿನ ತಾಲೂಕಿನೆಲ್ಲ ಜನರ ನರ ನರನಾಡಿಗಳಲ್ಲಿ ಬ್ಯಾಂಕು ನಮ್ಮದು ಅಂತಕ್ಕಂಥ ಸ್ವಂತಿಕೆಯನ್ನ ತುಂಬಿರ್ತಕ್ಕಂಥದ್ದು.
ಅದರ ಪ್ರತಿಫಲವಾಗಿ ಅದರ ಪ್ರತಿಫಲವಾಗಿ ಇವತ್ತಿನ ದಿನ the Jamkhandi urban cooperative bank ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಬೆಳೆದು ನಿಂತಿರ್ತಕ್ಕಂಥದ್ದು. ಮತ್ತು ಅವರ ಬ್ಯಾಂಕನ್ನು ನಿರ್ಮಾಣ ಮಾಡಿದ ಉದ್ದೇಶದಿಂದಲೇ ಇಡೀ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಜಮಖಂಡಿಯಿಂದ ನಾಯಕರುಗಳನ್ನು ಕೊಡುಗೆಯಾಗಿ ಕೊಟ್ಟಿರ್ತಕ್ಕಂಥದ್ದು ಕೂಡ ನಾವೆಲ್ಲರೂ ಕೂಡ ನೋಡಿದ್ದೀವಿ. ಉದಾಹರಣೆಗೆ ತೆಗೆದುಕೊಳ್ಳೋದಾದರೆ ಸನ್ಮಾನ್ಯ ಶ್ರೀ ಬಿ ಡಿ ಜತ್ತಿ ಅವರು, ನಮ್ಮ ತಾತನವರಾದ ದಿವಂಗತ ರಾಮಣ್ಣ ಕಲೂತಿ ಅವರು, ಭಾಂಗಿಯವರು, ಶ್ರೀಶೈಲಪ್ಪ ಅಥಣಿಯವರು, ಸಿದ್ದು ನ್ಯಾಮಗೌಡರು, ಜಿ ಎಸ್ ನ್ಯಾಮಗೌಡರು, ಹೀಗೆ ಅನೇಕ ನಾಯಕರುಗಳನ್ನು ಸೃಷ್ಟಿ ಮಾಡಿರ್ತಕ್ಕಂಥ bank the Jamkhandi urban bank. Urban ಬ್ಯಾಂಕಿನ ಗತವೈಭವ ಇಷ್ಟಕ್ಕೆ ಮುಗಿದಿಲ್ಲ. ಬರುವಂತಹ ದಿನಮಾನಗಳಲ್ಲಿ ನೂರಕ್ಕೆ ನೂರರಷ್ಟು ಮತ್ತೊಮ್ಮೆ ಈ ಬ್ಯಾಂಕಿನಿಂದ ಒಬ್ಬರು ಶಾಸಕರಾಗಿ ಹೊರಬರ್ತಕ್ಕಂಥದ್ದು ನೂರಕ್ಕೆ ನೂರರಷ್ಟು ಸತ್ಯ ಅಂತಕ್ಕಂಥದ್ದನ್ನ ಈ ವೇದಿಕೆ ಮೇಲೆ ಪ್ರಮಾಣ ಮಾಡಿ ತಮ್ಮೆಲ್ಲರ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ವಿಶೇಷವಾಗಿ ಸಂದರ್ಭದ ಸೃಷ್ಟಿ ಯಾವ ರೀತಿಯಾಗಿರ್ತದೆ ಅಂದ್ರೆ, ಮಹಾಭಾರತದಲ್ಲಿ ಅರ್ಜುನ ಒಂದು ಮಾತನ್ನ ಹೇಳ್ತಾನೆ, ಶ್ರೀಕೃಷ್ಣ ಒಂದು ಮಾತನ್ನ ಹೇಳ್ತಾನೆ, ಸಂಭವಾಮಿ ಯುಗೆ ಯುಗೆ. ಕಾಲದ ಚಕ್ರ ಯಾವತ್ತಿಗೂ ಕೂಡ ತಿರುಗ್ತಾ ಇರ್ತದೆ. ಕಾಲದ ಚಕ್ರ ಯಾವತ್ತಿಗೂ ಕೂಡ ತಿರುಗ್ತಾ ಇರ್ತದೆ. ಇಪ್ಪತ್ಮೂರು ವರ್ಷಗಳ ಹಿಂದೆ sir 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 D K sir sir ಇಪ್ಪತ್ಮೂರು ವರ್ಷಗಳ ಹಿಂದೆ ನಮ್ಮ ತಾತನವರು ಶಾಸಕರಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಜಮಖಂಡಿಗೆ ಬಂದಿದ್ವಿ. ಸುಮಾರು ಹತ್ತರಿಂದ ಹನ್ನೆರಡು ಕಾರ್ಯಕ್ರಮಗಳನ್ನು ಉದ್ಘಾಟನೆ ಮಾಡಿ ಹೋಗಿದ್ವಿ. ತದನಂತರ ನಾನು ಅಧ್ಯಕ್ಷನಾಗಿರುವಂತಹ ಸಂದರ್ಭದಲ್ಲಿ the Jamkhandi urban cooperative ಬ್ಯಾಂಕ್ನ ನೂತನ ಪ್ರಧಾನ ಕಚೇರಿ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದ್ದೀರಿ. ಇದು ನಮ್ಮ ಪಾಲಿನ ಸೌಭಾಗ್ಯ ಅಂತಕ್ಕಂಥದ್ದನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಇನ್ನೊಂದು ವಿಶೇಷ ಏನಂದ್ರೆ, ಇಷ್ಟೊಂದು ಬೃಹತ್ ಆಕಾರದ ಸಮಾವೇಶವನ್ನ ಮಾಡ್ತಿದ್ದೀವಿ, ಈ ರೀತಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಈ ಸ್ಟೇಡಿಯಂ ಕೂಡ ಸನ್ಮಾನ್ಯ ಶ್ರೀ ಡಿ ಕೆ ಸಾಹೇಬರ ಅಮೃತ ಹಸ್ತದಿಂದಲೇ ಉದ್ಘಾಟನೆ ಆಗಿರ್ತಕ್ಕಂಥದ್ದು. ಅದನ್ನು ಕೂಡ ಡಿ ಕೆ ಸಾಹೇಬರಿಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ಮತ್ತು ಇನ್ನು ಈ ಕಾರ್ಯಕ್ರಮದ ಆಯೋಜನೆಯ ಕುರಿತು ಮಾತನಾಡೋದಾದ್ರೆ, ಸುಮಾರು ಏಳೆಂಟು ತಿಂಗಳಿಂದ ಸಾಹೇಬರಿಗೆ ಬಹಳಷ್ಟು ಬೆಂಬಿಡದೆ ಕಾಡ್ತಾ ಇದ್ದೆ. ಸರ್, ನಮ್ಮ ಜಮಖಂಡಿಗೆ ಬರಬೇಕು, ನಮ್ಮ ಕಾರ್ಯಕ್ರಮಕ್ಕೆ ಭೇಟಿ ಕೊಡಬೇಕು, ನಾವು ನಿಮ್ಮನ್ನೇ ಗೆಸ್ಟ್ ಹಾಕಿ ನಿಮ್ಮ ಕಡೆಯಿಂದಲೇ ನಮ್ಮ ಬಿಲ್ಡಿಂಗ್ ಅನ್ನು ಉದ್ಘಾಟನೆ ಮಾಡ್ತೀವಿ ಅಂತಕ್ಕಂಥದ್ದನ್ನು ಸಾಹೇಬ್ರು ಹೇಳ್ತಿದ್ರು. ಕೊಡ್ತೀನಿ, ಇವತ್ತು ಕೊಡ್ತೀನಿ, ನಾಳೆ ಕೊಡ್ತೀನಿ, ಹೀಗೆ ಅನ್ಕೊಂತ ಬರ್ತಿದ್ರು. ಯಾವತ್ತೂ ಕೂಡ ನಿಮ್ ಕಾರ್ಯಕ್ರಮಕ್ಕೆ ನಾನು ಬರಲ್ಲ ಅಂತಕ್ಕಂಥದ್ದು ಅವ್ರ ಬಾಯಿಂದ ಬರಲಿಲ್ಲ. ನಾನು ಯಾವಾಗಾದ್ರೂ ಬಹಳಷ್ಟು ಒತ್ತಿ ಜೋರಾಗಿ ಕೇಳಿದಾಗ, ಏ ನಿಮ್ ತಾತ ನಮ್ಮ ಸ್ನೇಹಿತನಪ್ಪ, ನಾನು ಖಂಡಿತವಾಗ್ಲೂ ನೂರಕ್ಕೆ ನೂರಷ್ಟು ಬರ್ತೇನೆ ಅಂತಕ್ಕಂಥ ಮಾತನ್ನು ಹೇಳ್ತಿದ್ರು. ಕೊನೆಗೂ ಕೂಡ ಅವರು ಕೊಟ್ಟ ಮಾತಿನಂತೆ ಮಾತನ್ನು ಉಳಿಸ್ಕೊಂಡು ನಮ್ಮ ಜಮಖಂಡಿಗೆ ಆಗಮಿಸಿದ್ದಾರೆ.
ಅದರಲ್ಲೂ ಕೂಡ ನಮ್ಮ ದುರಾದೃಷ್ಟ ಯಾವ ರೀತಿಯಾಗಿತ್ತಂದ್ರೆ, ಇನ್ನೇನು ಕಾರ್ಯಕ್ರಮ ಫಿಕ್ಸ್ ಆಯಿತು, ಸುಮಾರು ಒಂದು ಲಕ್ಷ ಹತ್ತು ಸಾವಿರ ಕಾರ್ಡುಗಳನ್ನ ಹಂಚಿಕೆ ಮಾಡಿದ್ವಿ. ಪ್ರತಿ ಹಳ್ಳಿ ಹಳ್ಳಿಗೂ ಕೂಡ ನಾನೇ ಖುದ್ದಾಗಿ ಹೋಗಿದ್ದೆ ಸರ್. ಒಂದೂರ ನಲವತ್ತು ಹಳ್ಳಿಗಳನ್ನ ಕೇವಲ ಏಳು ದಿನಗಳಲ್ಲಿ ಸುತ್ತಿ ಕಾರ್ಡುಗಳನ್ನ ಡಿಸ್ಟ್ರಿಬ್ಯೂಷನ್ ಮಾಡಿದ್ವಿ. ನನ್ನೊಂದಿಗೆ ಸಾಕಷ್ಟು ನಮ್ಮ ನಿರ್ದೇಶಕರು ಕೂಡ ಬಂದಿದ್ದರು. ಮತ್ತು ಸಿಟಿಯಲ್ಲಿ ನಮ್ಮ ಇನ್ನೊಂದು ತಂಡ, ಕಿರಣ್ ಪಿಸಾಳ್ ಅವರಾಗ್ಲಿ, ಪ್ರಭು ಜನ್ವಾಡ್ ಅವರಾಗ್ಲಿ, ಹೀಗೆ ಪ್ರಕಾಶ್ ಅರಕೇರಿ ಅವರಾಗ್ಲಿ, ಹೀಗೆ ಅನೇಕ ನಿರ್ದೇಶಕರು ಒಳಗೊಂಡು ತಿರುಪಯ್ಯ ಕಂಬಿ ಅವರಾಗ್ಲಿ, ತಮ್ಮಣ್ಣಿ ತಳವಾರ್ ಅವರಾಗ್ಲಿ, ಜಿ ಎಸ್ ನ್ಯಾಮಗೌಡರಾಗ್ಲಿ, ಹೀಗೆ ಅನೇಕ ನಿರ್ದೇಶಕರು ಸೇರಿಕೊಂಡು ಪ್ರತಿ ವಾರ್ಡಿಗೂ ಕೂಡ ಹೋಗಿ ಆಮಂತ್ರಣ ಪತ್ರವನ್ನು ಕೊಟ್ಟಿದ್ದರು.
ಇವತ್ತಿನ ಜಮಖಂಡಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕಿನ ನೂತನ ಪ್ರಧಾನ ಕಚೇರಿಯ ಅಧ್ಯಕ್ಷರಾದಂಥ ರಾಹುಲ್ ಕಲೂತಿ ಅವರ ಆದಿಯಾಗಿ ಉಪಾಧ್ಯಕ್ಷರೇ, ನಿರ್ದೇಶಕರೇ, ಎಲ್ಲ ಸಹಕಾರಿ ಬಂಧುಗಳೇ, ಜೊತೆಗೆ ಪ್ರತಿಷ್ಠಿತ ವ್ಯಕ್ತಿಗಳೇ, ಸಹಕಾರಿ ಬಂಧುಗಳೇ, ಪತ್ರಕರ್ತರೇ, ತಾಯಂದ್ರೆ, ಆತ್ಮೀಯರೇ, ಸಮಯದ ಅಭಾವ ಆಗಿರೋದ್ರಿಂದ ಪರಂ ಪೂಜ್ಯರ ಬಹಳ ಸಂತೋಷ. ಒಂದು ಸಹಕಾರಿ ಸಂಸ್ಥೆ ಅಪ್ಪಾರಾವ್ ಸಿಂಧೆ ಅವರ ನೇತೃತ್ವದಲ್ಲಿ ಒಂದು ಹನಿ ಹನಿ ಕೂಡಿದ್ರೆ ಹಳ್ಳ ಅಂತ ಹೇಳ್ತೀವಿ ನಾವು, ತೆನಿ ತೆನಿ ಕೂಡಿದ್ರೆ ರಾಶಿ ಅಂತ ಹೇಳ್ತೀವಿ. ಕೇವಲ ಎರಡ್ ಹತ್ತೊಂಬತ್ ನೂರ ನಲವತ್ತರಲ್ಲಿ ಪ್ರಾರಂಭ ಆದಂತ ಈ ಬ್ಯಾಂಕು ಇವತ್ತು ನೂರಾರು ಕೋಟಿ ವ್ಯವಹಾರ ಮಾಡಬೇಕಾದ್ರೆ ಇದಕ್ಕೆ ಮೂಲ ಕಾರಣೀಭೂತರು ಅವತ್ತಿನ ಸಂಸ್ಥಾಪಕರ ಆದಿಯಾಗಿ ಇಲ್ಲಿಯವರೆಗೆ ಯಾರ್ಯಾರ ಅಧ್ಯಕ್ಷ ನಾನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾಕಂದ್ರೆ ಈ ಸಂಸ್ಥೆಯಲ್ಲಿ ಬಹಳಷ್ಟು ರಾಜ್ಯದಲ್ಲಿ ಅರ್ಬನ್ ಬ್ಯಾಂಕ್ಗಳು ಹುಟ್ಟಿದವು, ಸತ್ತಿದವು, ಆದ್ರೆ ಬದುಕಿರ್ತಕ್ಕಂಥವು ಕೆಲವೇ ಕೆಲವು. ಬಹಳ ಸಂತೋಷ ಅನಿಸ್ತದೆ, ಇಪ್ಪತ್ತೆರಡು ಸಾವಿರ ರೂಪಾಯಿದಿಂದ ಇವತ್ತು ಮುನ್ನೂರು ಕೋಟಿಗಿಂತಲೂ ಹೆಚ್ಚಿನ ವ್ಯವಹಾರವನ್ನ ಈ ಬ್ಯಾಂಕು ಮಾಡ್ತಾ ಇದೆ. ಸಹಕಾರಿ ರಂಗ ಇವತ್ತು ಹುಟ್ಟಿರ್ತಕ್ಕಂಥದ್ದು ಕರ್ನಾಟಕದಲ್ಲಿ. ಕಣಿಗಾಣ ಸಿದ್ದನಗೌಡರನ್ನ ನಾವು ನೆನೀತೀವಿ, ಆದ್ರೆ ಅದು ಬೆಳೆದಿದ್ದೆಲ್ಲಪ್ಪ ಅಂತ ಹೇಳಿದ್ರೆ ಮಹಾರಾಷ್ಟ್ರದಲ್ಲಿ. ಇಡೀ ದೇಶದಲ್ಲಿ ಇವತ್ತು ಸಹಕಾರಿ ಚಳವಳಿ ಮಹಾರಾಷ್ಟ್ರದಲ್ಲಿ ಬಹಳ ಉತ್ತುಂಗಕ್ಕೆ ಒಯ್ದಿದ್ದಾರೆ. ಅದಕ್ಕೆ ಕಾರಣ ಅಲ್ಲಿರ್ತಕ್ಕಂಥ ನಾಯಕರು. ನನಗನ್ನಿಸ್ತದೆ ಇವತ್ತು ಶರದ್ ಪವಾರ್ ಅವರನ್ನ ನಾವೆಷ್ಟೇ ನೆನೆದ್ರೂ ಕಡಿಮೆ. ಯಾಕಂದ್ರೆ ಆ ಮಹಾರಾಷ್ಟ್ರದಲ್ಲಿ ಹೆಚ್ಚು ಕಡಿಮೆ ತೊಂಬತ್ತು ಸಹಕಾರಿ ಸಕ್ಕರೆ ಕಾರ್ಖಾನೆಗಳನ್ನು ಹುಟ್ಟಾಕಿದ್ರು, ಅನೇಕ ಅರ್ಬನ್ ಬ್ಯಾಂಕ್ಗಳನ್ನು ಹುಟ್ಟಾಕಿದ್ರು. ಆದ್ರೆ ಸಹಕಾರಿ ಚಳವಳಿ ಹುಟ್ಟಿರ್ತಕ್ಕಂಥದ್ದು ಕರ್ನಾಟಕದಲ್ಲಿ, ಆದ್ರೆ ಬೆಳೆದಿದ್ದು ಮಹಾರಾಷ್ಟ್ರದಲ್ಲಿ. ನಾನು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡಿಕೊಳ್ತೀನಿ, ತಾವು ಕೂಡ ಸಹಕಾರಿ ಸಚಿವರಾಗಿದ್ರಿ. ಇವತ್ತು ವರ್ತಮಾನ ನೀರ ಖಾತೆ ವಹಿಸಿಕೊಳ್ಳಿಲ್ಲ, ಇವತ್ತು ಹಣಕಾಸು ಖಾತೆ ವಹಿಸಿಕೊಳ್ಳಿಲ್ಲ, ಆದ್ರೆ ಯಾವತ್ತೂ ಸಹಕಾರಿ ಸಚಿವರಾಗೇ ಇರ್ತಿದ್ರು. ಕಾರಣ ಸಹಕಾರಿ ಚಳವಳಿಯನ್ನ ಬೆಳೆಸಬೇಕಂತಕ್ಕಂಥ ಹವ್ಯಾಸ ಅವರಲ್ಲಿ ಇರ್ತಿತ್ತು. ಭವಿಷ್ಯದಲ್ಲಿ ತಾವು ಮುಖ್ಯಮಂತ್ರಿಗಳಾದ್ರೆ ಈ ಸಹಕಾರಿ ರಂಗಕ್ಕೆ ತಾವು ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕಂತ ಹೇಳಿ ಅವರಲ್ಲಿ ನಾನು ಕಳಕಳಿಯ ಮನವಿಯನ್ನ ಮಾಡ್ಕೊಳ್ತೀನಿ. ಯಾಕಂದ್ರೆ ಇವತ್ತು ರೈತ ಮತ್ತು ಈ ರಾಜ್ಯದ ವ್ಯಾಪಾರ ಲಕ್ಷ ರೈತರಿದ್ದಾರೆ. ಆದ್ರೂ ಕೂಡ ನಾವು ಬಹಳ ಆದ್ರೆ ಇಪ್ಪತ್ತೈದು ಲಕ್ಷ ಅಥವಾ ಮೂವತ್ತು ಲಕ್ಷ ರೈತರಿಗೆ ಸಾಲ ಕೊಡ್ತೀವಿ. ಇನ್ನೂ ಅರ್ಧದಷ್ಟು ರೈತರಿಗೆ ಸಾಲ ಕೊಡ್ತಕ್ಕಂಥದ್ದು ಶಕ್ತಿ ನಮಗ್ ಬಂದಿಲ್ಲ. ಆದ್ರೆ ರೈತ ಸಾಲದಲ್ಲಿ ಇರ್ಲಂತಕ್ಕಂಥ ಉದ್ದೇಶ.